ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ಅಂಬಿಕಾ. ಇವತ್ತು ಭಾನುವಾರ ಭಾನುವಾರ ಬೆಳಗ್ಗೆಯಿಂದನೇ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಎದ್ದೆ ಅಂತಲೇ ಹೇಳ್ಬೋದು. ಹತ್ತತ್ರ ಒಂದು ಎಂಟು ಕಾಲು ಹಾಕಿ ಹೋಗ್ಬಿಟ್ಟಿತ್ತು. ವಾರದಲ್ಲಿ ಸಿಗೋದು ಒಂದೇ ದಿನ ಅಲ್ವಾ ರಜಾ, ಹಾಗಾಗಿ ಆರಾಮಾಗಿ ಮಲ್ಕೊಂಡ್ಬೇಡ ಅಂತೇಳಿ ಮಲ್ಕೊಂಡಿದ್ದು. ಆ ನೈಟು ಕೂಡ ಮಲಗಿದ್ದು ಲೇಟೇ ಆಯಿತು. ಮೂವಿ ನೋಡಿಕೊಂಡು ಮಲಗೋಷ್ಟೊತ್ತಿಗೆ ಒಂದು ಎರಡು ಗಂಟೆ ಆಗೇ ಹೋಗಿತ್ತು. ಹಾಗಾಗಿ ಇವಾಗ ಆರಾಮಾಗಿ ಎಂಟು ಗಂಟೆಗೆ ಎದ್ದು ಇಲ್ಲಿ ಒಂದು ಹೆಲ್ತಿಯಾಗಿರುವಂಥ ಡಿಟಾಕ್ಸ್ ಡ್ರಿಂಕ್ಸ್ನ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಸಿಂಪಲ್ಲಾಗಿ ಮಾಡ್ಕೊಳೋದು ಮತ್ತು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ಇವತ್ತು ನಾನು ಮಾಡ್ಕೊತಿರೋಂಥದ್ದು ಹೆಲ್ತಿಯಾಗಿರುವಂಥ ಡಿಟಾಕ್ಸ್ ಡ್ರಿಂಕ್ಸ್ ಬಂದು ಇಲ್ಲಿ ಸೌತೆಕಾಯಿ, ಬೆಟ್ಟದ ನೆಲ್ಲಿಕಾಯಿ, ಇದಕ್ಕೆ ಸ್ವಲ್ಪ ಅರಶಿನ ಹಾಗೆ ಕರಿಬೇವು ಸೊಪ್ಪು ಕೂಡ ತೊಗೊಂಡು ಇದರಲ್ಲಿರುವಂಥ ಸಿಪ್ಪೆ ಎಲ್ಲ ತೆಗೆದು ಚೆನ್ನಾಗಿ ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಈ ಜ್ಯೂಸನ್ನ ಕುಡಿಯೋದ್ರಿಂದ ವೆಯ್ಟ್ ಲಾಸ್ ಮಾಡ್ತೀವಿ ಅಂದರೆ ಆರಾಮಾಗಿ ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಡೈಲಿ ನಾವು ಖಾಲಿ ಹೊಟ್ಟೆಲಿ ಈ ಥರ ಜ್ಯೂಸ್ ಕುಡಿತಾ ಬರೋದ್ರಿಂದ ಆರಾಮಾಗಿ ವೆಯ್ಟ್ ಲಾಸ್ ಕೂಡ ಆಗ್ಬೋದು. ಇದರಲ್ಲಿರುವಂಥ ಸಿಪ್ಪೆ ಎಲ್ಲ ಚೆನ್ನಾಗಿ ತೆಗೆದುಬಿಟ್ಟು ಒಂದು ಸ್ವಲ್ಪ ಕಹಿ ಇರುತ್ತೆ ಸೌತೆಕಾಯಿ, ಹಾಗಾಗಿ ಮೇಲಿರೋ ಸಿಪ್ಪೆ ಎಲ್ಲ ಸ್ವಲ್ಪ ಚೆನ್ನಾಗಿ ತೆಗಿಬೇಕು. ಅದಾದಮೇಲೆ ಸಣ್ಣದಾಗಿ ರುಬ್ಕೊಂಡ್ರೆ ಈ ಜ್ಯೂಸ್ ರೆಡಿನೇ ಆಗೋಗ್ಬಿಡುತ್ತೆ. ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ವಾರದಲ್ಲಿ ಒಂದೆರಡರಿಂದ ಮೂರು ಸತಿ ಕುಡಿತಾ ಬರೋದ್ರಿಂದನೂ ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ಜ್ಯೂಸ್ ಎಲ್ಲ ಕುಡಿದು ಸ್ವಲ್ಪ ಮನೆಗೂ ಕೂಡ ವೆಜಿಟೇಬಲ್ ಎಲ್ಲ ತೊಗೊಬರ್ಬೇಕು. ಯಾಕಂದರೆ ನಾವು ವಾರದಲ್ಲಿ ಒಂದೇ ಸತಿ ವೆಜಿಟೇಬಲ್ ಎಲ್ಲ ತೊಗೊಂಬರೋದು. ಬೇರೆ ಎಲ್ಲ ತೊಗೊಂಡು ಬರ್ತೀನಿ, ಸೊಪ್ಪುಗಳಿಂಥದ್ದೆಲ್ಲ ತೊಗೊಂಬರ್ತೀನಿ ಖಾಲಿ ಆದಾಗ. ಬಟ್ ವೆಜಿಟೇಬಲ್ ಅಂತ ಬಂದರೆ ವಾರದಲ್ಲಿ ಒಂದು ಸತಿ ನನಗೇನು ಬೇಕು ಎಲ್ಲನೂ ಕೂಡ ತೊಗೊಂಬಂದು ಸ್ಟೋರೇಜ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಯಾಕಂದರೆ ಪದೇ ಪದೇ ಹೋಗಿ ತರಲಿಕ್ಕಾಗಲ್ಲಲ್ಲ, ಹಾಗಾಗಿ ವಾರದಲ್ಲಿ ಒಂದು ಸತಿ ತೊಗೊಂಬಂದು ಇಟ್ಕೊಂಡ್ಬಿಟ್ರೆ ನಾವು ಆರಾಮಾಗಿ ಅಡುಗೆನ ಮಾಡ್ಕೋಬೋದು. ಹಾಗಾಗಿ ನೀವೆಲ್ಲ ಹೇಗೆ ಮಾಡ್ತೀರಾ ಅಂತೇಳಿ ಕಾಮೆಂಟ್ ಮಾಡಿ. ಅಂದರೆ ವಾರದಲ್ಲಿ ಒಂದು ಸತಿನ ತರಕಾರಿನ ತೊಗೊಂಡ್ಬಂದು ಇಟ್ಕೋತೀರಾ ಅಥವಾ ಡೈಲಿ ಹೋಗಿ ತರಕಾರಿನ ತೊಗೊಂಡು ಬರ್ತೀರಾ, ನೀವೆಲ್ಲ ಹೇಗೆ ಮಾಡ್ತೀರಾ ಅಂತೇಳಿ ಕಾಮೆಂಟ್ ಮಾಡಿ. ಇಷ್ಟೆಲ್ಲನೂ ಕೂಡ ಸಣ್ಣದಾಗಿ ಕಟ್ ಮಾಡಿಕೊಂಡು ಇದನ್ನು ಸಣ್ಣದಾಗಿ ರುಬ್ಕೊಂಡ್ಬಿಟ್ರೆ ಈ ಜ್ಯೂಸ್ ರೆಡಿನೇ ಆಗೋಗ್ಬಿಡತ್ತೆ. ನಾನು ಆವಾಗಲೇ ಹೇಳ್ದಾಗೆ ವೆಯ್ಟ್ ಲಾಸ್ ಮಾಡ್ತೀನಿ ಅನ್ನೋರಿಗೆ ಈ ಜ್ಯೂಸು ಬೆಸ್ಟ್ recipe ಅಂತಲೇ ಹೇಳ್ಬೋದು. ಬೇಗನೆ ವೆಯ್ಟ್ ಲಾಸ್ ಕೂಡ ಮಾಡ್ಕೋಬೋದು. ನಾವು ಕೂಡ ವೆಯ್ಟ್ ಲಾಸ್ ಮಾಡಬೇಕಂತಾನೆ ಅಂದ್ಕೊಂಡಿದ್ದೀವಿ. ಹಂಗಾಗಿ ಈ ಥರ ಜ್ಯೂಸ್ ಎಲ್ಲ ಜಾಸ್ತಿನೇ ಮಾಡ್ತಾಯಿದ್ದೀನಿ. ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇವಾಗ ಇದನ್ನು ಸಣ್ಣದಾಗಿ ರುಬ್ಕೊಂಡು ಇದನ್ನು ಚೆನ್ನಾಗಿ ಸೋದಿಸ್ಕೊಂಡ್ಬಿಟ್ರೆ ಈ ಜ್ಯೂಸ್ ರೆಡಿನೇ ಆಗೋಗ್ಬಿಡತ್ತೆ. ಇದಕ್ಕೆ ಬೇಕು ಅಂದರೆ ಸ್ವಲ್ಪ ಪಿಂಕ್ ಸಾಲ್ಟ್ ಕೂಡ ಸೇರಿಸ್ಕೊಳ್ಳಿ, ಅಂದರೆ ಸ್ವಲ್ಪ ರುಚಿ ಚೆನ್ನಾಗಿರುತ್ತೆ. ಇಷ್ಟ ಆದರೆ ಸೇರಿಸ್ಕೊಳ್ಳಿ. ನಾನು ಸ್ವಲ್ಪ ಒಂದೇ ಒಂದು ಚಿಟಿಕೆಯಷ್ಟು ಪಿಂಕ್ ಸಾಲ್ಟ್ ಕೂಡ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ಸಣ್ಣದಾಗಿ ರುಬ್ಕೊಂಡು ಇದನ್ನು ಸೋದಿಸ್ಕೊಂಡು ಕುಡಿಯೋದಷ್ಟೇ, ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಅಂದರೆ ಈ ಕಹಿ ಕಹಿ ಥರ ಅಥವಾ ಈ ಉಪ್ಪು ಉಪ್ಪು ಥರ ಈ ರೀತಿ ಯಾವುದು ಕೂಡ ಆಗಲ್ಲ, ತುಂಬಾ ಚೆನ್ನಾಗಿರುತ್ತೆ, ಆರಾಮಾಗಿ ಕುಡಿಬೋದು. ಯಾರಾದರೂ ಟ್ರೈ ಮಾಡಿಲ್ಲ ಅಂತಂದರೆ ಒಂದು ಸಲ ಟ್ರೈ ಮಾಡಿ. ಇವಾಗ ಜ್ಯೂಸ್ ಎಲ್ಲ ಕುಡಿದು ಅದಾದಮೇಲೆ ಸ್ವಲ್ಪ ವೆಜಿಟೇಬಲ್ ತರೋಕ್ಕೆ ಹೋಗ್ಬೇಕಂತ ಹೇಳಿದ್ನಲ್ಲ, ಹಾಗಾಗಿ ವೆಜಿಟೇಬಲ್ ತೊಗೊಂಬರೋದಕ್ಕೆ ಅಂತ ನಾನು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಇಲ್ಲಿ ಹೋಗ್ತಾ ಇದ್ದೀವಿ.
ಮಾರ್ಕೆಟು ನಮ್ಮ ಮನೆ ಹತ್ರನೇ ಆಗುತ್ತೆ, ಹಾಗಾಗಿ ನಮಗೆ ತುಂಬಾ ಹತ್ತಿರ ಇದೆ, ಆರಾಮಾಗಿ ಹೋಗಿ ತೊಗೊಬರ್ಬೋದು. ಅಲ್ಲಿ ಜಾಸ್ತಿ ವಿಡಿಯೋನ ಮಾಡೋಕ್ಕೆ ಹೋಗಲಿಲ್ಲ, ಸಿಕ್ಕಾಪಟ್ಟೆ ರಶ್ ಇತ್ತು, ಹಾಗಾಗಿ ನಾನು ವಿಡಿಯೋ ಎಲ್ಲ ಜಾಸ್ತಿ ಮಾಡೋಕ್ಕೆ ಹೋಗಲಿಲ್ಲ. ತರಕಾರಿನ ತೊಗೊಂಡು ಬಂದು ಅದಾದಮೇಲೆ ಬೆಳಗ್ಗೆ ಟಿಫನ್ಗೋಸ್ಕರ ಇಲ್ಲಿ ಸಿಂಪಲ್ಲಾಗಿ ಗೋಧಿ ನುಚ್ಚಿಂದ ಉಪ್ಪಿಟ್ಟನ್ನ ಮಾಡ್ಕೋತಾ ಇದ್ದೀನಿ. ಅಂದರೆ ನಾರ್ಮಲಾಗಿ ನೀವು ರವೆಯಿಂದ ಹೇಗೆ ಉಪ್ಪಿಟ್ಟು ಮಾಡ್ಕೋತೀರಾ ಸೇಮ್ ಅದೇ ರೀತಿಯಾಗಿ ಗೋಧಿ ನುಚ್ಚನ್ನ ಸೇರಿಸಿ ಉಪ್ಪಿಟ್ಟನ್ನ ಮಾಡ್ಕೊಳೋದು. ಇದಂತೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದರಲ್ಲೂ ವೆಯ್ಟ್ ಲಾಸ್ ಮಾಡ್ತೀವಿ ಅಂತಂದರೆ ಆ ಬೆಸ್ಟ್ recipe ಕೂಡ ಅಂತ ಹೇಳ್ಬೋದು. ಇವಾಗ ಗೋಧಿ ನುಚ್ಚಿಂದ ಉಪ್ಪಿಟ್ಟು ಹೇಗೆ ಮಾಡೋದು ಅಂತ ಆ recipe ಕೂಡ ಇದೇ ಬ್ಲಾಗ್ನಲ್ಲಿ ಶೇರ್ ಮಾಡ್ತೀನಿ. ಪ್ಲೀಸ್ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಎಂಡ್ವರೆಗೂ ನೋಡಿ ಅಂತ. ಈ ಉಪ್ಪಿಟ್ಟಿಗೆ ನಮಗೆ ಇಷ್ಟ ಆಗುವಂಥ ತರಕಾರಿಗಳಾಗಿರ್ಬೋದು ಅಥವಾ ನಮಗೆ ಇಷ್ಟ ಆಗುವಂಥ ಸೊಪ್ಪುಗಳಾಗಿರ್ಬೋದು ಸೇರಿಸ್ಕೊಂಡು ಮಾಡಿಕೊಂಡ್ರೆ ಇನ್ನೂ ಕೂಡ ರುಚಿಯಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ಈ ರವೆನ ನನಗೆ ನಮ್ಮಮ್ಮ ಕೊಟ್ಟು ಕಳಿಸಿದ್ದು, ಅಂದರೆ ನಮ್ಮ ಅತ್ತೆ ಕೊಟ್ಟು ಕಳಿಸಿದ್ದು. ಅವ್ರೂರ ಕಡೆ ಎಲ್ಲ ಜಾಸ್ತಿ ಉಪ್ಪಿಟ್ಟನ್ನ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ, ತೊಗೊಂಡೋಗಿ ಮಾಡು, ಸಾಫ್ಟಾಗಿರುತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾನು ಕೂಡ ಒನ್ ಟೈಮ್ ಮಾಡಿದೆ, ನಂಗೆ ತುಂಬಾ ಇಷ್ಟ ಆಯಿತು. ಎಷ್ಟು ಸಾಫ್ಟಾಗಿರುತ್ತೆ ಉಪ್ಪಿಟ್ಟು ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಬಿಸಿ ಬಿಸಿಯಾಗಿ ತಿಂತಿದ್ರೆ ಇನ್ನೂ ಒಂದು ಸ್ವಲ್ಪ ತಿನ್ನಬೇಕಂತ ಅನ್ನಿಸ್ತಿರುತ್ತೆ, ಅಷ್ಟೊಂದಾಗಿ ಸಾಫ್ಟಾಗಿ ಆಗಿರುತ್ತೆ. ನಾವು ಸ್ವಲ್ಪ ಖಾರನ ಕಡಿಮೆ ತಿಂತೀವಿ, ಹಾಗಾಗಿ ನಾನಿಲ್ಲಿ ಎರಡೇ ಮೆಣಸಿನ್ಕಾಯಿನ ಬಳಸ್ತಾ ಇದ್ದೀನಿ. ನೀವು ಸ್ವಲ್ಪ ಖಾರ ಜಾಸ್ತಿ ತಿಂತೀರಾ ಅಂದರೆ ಆರಾಮಾಗಿ ಇನ್ನೂ ಒಂದೆರಡು ಮೆಣಸಿನ್ಕಾಯಿನ ಜಾಸ್ತಿನೇ ಸೇರಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಅವರೆಕಾಳು, ಈ ತೊಗರಿಕಾಳು ಅಥವಾ ಈ ಈ ಬಟಾಣಿ ಎಲ್ಲ ತುಂಬ ಚೆನ್ನಾಗಿ ಸಿಗ್ತಿದೆ ಸೀಸನ್ ಇರೋದ್ರಿಂದ, ಹಂಗಾಗಿ ಕಾಳುಗಳು ಸೇರಿಸಿ ಮಾಡಿಕೊಂಡ್ರೆ ಇನ್ನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನಿವತ್ತು ಹಸಿ ಅವರೆಕಾಳು ಇರಲಿಲ್ಲ, ಹಾಗಾಗಿ ಇಲ್ಲಿ ಹಸಿ ಬಟಾಣಿನ ಸೇರಿಸ್ಕೊಂಡು ಮಾಡ್ತಾಯಿದ್ದೀನಿ. ಏಕೆಂದರೆ ಇವಾಗ ಸೀಸನ್ ಇರೋದ್ರಿಂದ ಆರಾಮಾಗಿ ತಿನ್ಬೋದು. ಹಾಗಾಗಿ ಈ ಸತಿ ಹಸಿ ಬಟಾಣಿನ ಸೇರಿಸ್ಕೊಂಡು ಇಲ್ಲಿ ಉಪ್ಪಿಟ್ಟನ್ನ ಮಾಡ್ಕೋತಾ ಇದ್ದೀನಿ.
ಆವಾಗಲೇ ಮಾರ್ಕೆಟಿಗೆ ಹೋಗಿದ್ವಲ್ವ, ಆವಾಗಲೇ ತೊಗೊಂಡು ಬಂದಿದ್ದೆ ಬಟಾಣಿನ. ತುಂಬಾ ಎಳೆಯದಾಗಿದೆ, ನೀವು ನೋಡ್ತಿರ್ಬೋದು. ಕಾಳು ಅಷ್ಟೊಂದಾಗಿ ಬಲ್ತೇ ಇಲ್ಲ. ನೋಡೋಕ್ಕೆ ಮೇಲೆ ತುಂಬ ಕಾಳು ಬಲ್ತಿರೋ ಥರ ಅನ್ನಿಸ್ತಿತ್ತು, ಬಟ್ ಒಳಗಡೆ ಕಾಳು ತುಂಬ ಎಳೆಯದಾಗಿತ್ತು. ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ, ಅದನ್ನು ಬಿಡಿಸಿ ಸೇರಿಸ್ಕೊತಾ ಇದ್ದೀನಿ. ತುಂಬ ಎಳೆದಂದರೆ ತುಂಬ ಎಳೆದಿದೆ, ತಿನ್ನೋಕ್ಕೆ ಚೆನ್ನಾಗಿದೆ. ಬಟ್ ಅಡುಗೆಗೆಲ್ಲ ಬ ಉಪಯೋಗಿಸ್ತೀವಿ ಅಂದರೆ ಸಿಕ್ಕಾಪಟ್ಟೆ ಎಳೆ ಕಾಳಾಗಿತ್ತು. ಮೇಲೆ ನೋಡೋಕ್ಕೆ ಚೆನ್ನಾಗಿ ಬಲ್ತಿತ್ತು, ಹಾಗಾಗಿ ಕಾಳು ಚೆನ್ನಾಗಿದೆ ಅಂತೇಳಿ ತೊಗೊಂಡು ಬಂದೆ. ಬಟ್ ನೋಡಿದ್ರೆ ತುಂಬ ಎಳೆ ಕಾಳಿನ್ನು, ಅಂದರೆ ಇನ್ನೂ ಸ್ವಲ್ಪ ದಿನ ಅವ್ರು ಬಿಡಬೇಕಿತ್ತು ಅನಿಸುತ್ತೆ, ಹೊಲದಲ್ಲೇ ಬೇಗ ಕಿತ್ತಿದ್ದಾರೆ ಅಂತ ಅನಿಸುತ್ತೆ. ಹಾಗಾಗಿ ಸಿಕ್ಕಾಪಟ್ಟೆ ಎಳೆಯದಿತ್ತು ಕಾಳು, ಅದನ್ನೇ ಬಿಡಿಸಿ ಸೇರಿಸ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಉಪ್ಪಿಟ್ಟಿಗೆ ಸೇರಿಸ್ತಾ ಇದ್ದೀನಿ. ಇವಾಗ ಹೇಗಿದ್ರು ಹಸಿ ಕಾಳೆಲ್ಲ ಚೆನ್ನಾಗಿ ಸಿಗುತ್ತೆ, ಹಾಗಾಗಿ ಅವರೆಕಾಳು, ಈ ತೊಗರಿ ಕಾಳು ಈ ಥರದ್ದೆಲ್ಲ ನಾನು ಈ ಥರ ಬಿಡಿಸ್ಬಿಟ್ಟು ಸ್ಟೋರೇಜ್ ಮಾಡಿ ಎತ್ತಿಟ್ಕೊಂಡ್ಬಿಡ್ತೀನಿ. ಆರಾಮಾಗಿ ನನಗೆ ಒಂದು ಒಂದು ಟೂ ಮಂತ್ಸ್ವರೆಗೂ ಆರಾಮಾಗಿ ಯೂಸ್ ಮಾಡ್ಬೋದು. ಹಾಗಾಗಿ ಇವತ್ತು ಹಂಗಾಗಿ ಅವರೆಕಾಳು ಇರಲಿಲ್ಲ, ಅವರೆಕಾಳು ತೊಗೊಂಡು ಬರೋಣ ಅಂದ್ಕೊಂಡೆ, ಯಾಕೋ ಅಷ್ಟೊಂದಾಗಿ ಚೆನ್ನಾಗಿರಲಿಲ್ಲ ಅವರೆಕಾಳು ಕೂಡ, ಹಾಗಾಗಿ ತೊಗೊಂಡು ಬರಲಿಲ್ಲ. ನಾಳೆ ನಾಡ್ದು ಆಫೀಸಿಂದ ಬರಬೇಕಾದ್ರೇ ನೋಡಿಕೊಂಡು ಚೆನ್ನಾಗಿರೋ ಕಡೆ ಅವರೆಕಾಳು ಕೂಡ ತೊಗೊಂಡು ಬಂದು ಅದನ್ನು ಕೂಡ ಬಿಡಿಸಿ ಇಟ್ಕೋಬೇಕು. ನನಗೆ ಹೇಗೆ ಅಂದರೆ ಈ ಕಾಳು ಅದೆಲ್ಲ ತುಂಬಾ ಇಷ್ಟ ಆಗುತ್ತೆ. ನಾನು ಜಾಸ್ತಿ ಹಸಿ ಕಾಳುಗಳೆಲ್ಲನೂ ಕೂಡ ಬಳಸ್ತೀನಿ. ಹಾಗಾಗಿ ಸೀಸನ್ ಇದ್ದಾಗ ಈ ಥರ ತೊಗೊಂಡು ಬಂದು ಎಲ್ಲನೂ ಕೂಡ ಇಲ್ಲಿ ಸ್ಟೋರೇಜ್ ಮಾಡಿ ಇಟ್ಕೊಂಡ್ಬಿಟ್ರೆ ಅಟ್ಲೀಸ್ಟ್ ಒಂದು ಟೂ ಮಂತ್ಸ್ವರೆಗೂ ಆರಾಮಾಗಿ ತಿನ್ಬೋದು. ಹಾಗಾಗಿ ಸುಮಾರು ಕಾಳುಗಳೆಲ್ಲ ಇದೇ ಥರ ಸ್ಟೋರೇಜ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈ ಸ್ವೀಟ್ ಕಾರ್ನ್ ಆಗಿರ್ಬೋದು, ಈ ಬಟಾಣಿ ಆಗಿರ್ಬೋದು, ಈ ಥರ ಅವರೆಕಾಳು, ತೊಗರಿಕಾಳು ಈ ಥರದ್ದೆಲ್ಲನೂ ಸ್ಟೋರೇಜ್ ಮಾಡಿ ಎತ್ತಿಟ್ಕೋತೀನಿ. ನಮಗೆ ಬೇಕಾದಾಗ ಆರಾಮಾಗಿ ಮಾಡ್ಕೋಬೋದು. ಹಾಗಾಗಿ ನನ್ನ ಸಬ್ಸ್ಕ್ರೈಬರ್ಸ್ ಒಬ್ಬರು ಲಾಸ್ಟ್ ವಿಡಿಯೋದಲ್ಲಿ ಕಮೆಂಟ್ ಮಾಡಿದರು, ಅಕ್ಕ ಎಷ್ಟೊಂದೆಲ್ಲ ವೆಜಿಟೇಬಲ್ ತೊಗೊಂಡು ಬರ್ತೀರಾ ಅಂತ. ಹೌದು, ಯಾಕಂತಂದರೆ ನಾವು ವೆಜಿಟೇರಿಯನ್ ಆಗಿರೋದ್ರಿಂದ ನಮಗೆ ವೆಜಿಟೇರಿಯನ್ಗೆ ವೆಜಿಟೇಬಲಲ್ಲಿ ಎಲ್ಲನೂ ಕೂಡ ಪ್ರೋಟೀನ್ಸ್ ಆಗಿರ್ಬೋದು ಅಥವಾ ವಿಟಮಿನ್ಸ್ ಆಗಿರ್ಬೋದು ಎಲ್ಲನೂ ಕೂಡ ನಮಗೆ ವೆಜಿಟೇರಿಯನ್ಗೆ ಆ ವೆಜಿಟೇಬಲ್ಗಳೆಲ್ಲ ಸಿಗಬೇಕು, ಹಾಗೆ ಸೊಪ್ಪುಗಳೆಲ್ಲ ಸಿಗಬೇಕಲ್ವ. ಹಾಗಾಗಿ ನಾವು ಸ್ವಲ್ಪ ಜಾಸ್ತಿನೇ ವೆಜಿಟೇಬಲೆಲ್ಲ ತೊಗೊಂಡು ಬರ್ತೀವಿ. ನಾವು ನಾನ್ ವೆಜ್ ಎಲ್ಲ ತಿನ್ನೋದಿಲ್ಲ, ಹಾಗಾಗಿ ಸ್ವಲ್ಪ ನಾನು ವೆಜಿಟೇಬಲು ಜಾಸ್ತಿನೇ ತೊಗೊಂಡು ಬರ್ತೀನಿ. ನಾನಿಲ್ಲಿ ಒಂದು ಕಪ್ಪಷ್ಟು ಗೋಧಿ ನುಚ್ಚನ್ನ ತೊಗೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿರುತ್ತೆ. ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಕೆಲವೊಬ್ಬರಿಗೆ ಗೊತ್ತಿರಲ್ಲ ಅಂತ ಅನಿಸುತ್ತೆ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಇದನ್ನು ಡ್ರೈ ರೋಸ್ಟಾಗಿ ರೋಸ್ಟ್ ಮಾಡ್ಕೋಬೇಕು. ಇದಕ್ಕೇನು ಆಯಿಲೆಲ್ಲ ಏನು ಸೇರಿಸೋದೇನು ಬೇಡ, ಬಟ್ ಬೇಗನೆ ರೋಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಅಲ್ಲೇ ನಿಂತ್ಕೊಂಡು ಇದನ್ನು ರೋಸ್ಟ್ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಬೇಗ ಸೀದೋಗುವಂಥ ಚಾನ್ಸಸ್ಸು ಈ ರವೆ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಹಾಗಾಗಿ ಲಾಸ್ಟ್ ಟೈಮ್ ನಾನು ಮಾಡುವಾಗ ಹಾಗೆ ಆಗಿತ್ತು. ನಾನು ನಾರ್ಮಲಾಗಿ ರವೆ ಥರನೇ ಇದನ್ನು ರೋಸ್ಟ್ ಮಾಡ್ಕೊಳೋದು, ಅಂದರೆ ಫ್ರೈ ಮಾಡ್ಕೊಳೋದು ಅಂತ ಅಂದ್ಕೊಂಡು ನಿಧಾನಕ್ಕೆ ಮಾಡ್ಕೋತಾ ಇದ್ದೆ, ಬಟ್ ಅದು ಬೇಗನೆ ಸೀದೋಗ್ಬಿಡುತ್ತೆ. ಅಲ್ಲೇ ನಿಂತ್ಕೊಂಡು ಲೋ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ. ಉಪ್ಪಿಟ್ಟು ಮಾಡಿದಾಗಂತೂ ಎಷ್ಟು ಸಾಫ್ಟಾಗಿರುತ್ತೆ ಅಂತಂದರೆ, ನಾರ್ಮಲಾಗಿ ಉಪ್ಪಿಟ್ಟು ಮಾಡ್ತಿರ್ತೀವಲ್ವ, ಈ ಉಪ್ಪಿಟ್ಟು ಮಾಡಾದ್ಮೇಲೆ ಆ ಉಪ್ಪಿಟ್ಟು ನಮಗೆ ಬೇಡ ಅಂತ ಅನಿಸ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಗೊತ್ತಾಗುತ್ತೆ ಅದು ಕೆಂಪುಗಾಗತ್ತಲ್ವ, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಇವಾಗ ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ, ಇಷ್ಟಾದರೆ ಸಾಕಾಗತ್ತೆ. ಇವಾಗ ಒಂದು ಕಡಾಯಿನ ಇಟ್ಕೊಂಡು ಕಡಾಯಿಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಆಯಿಲು ಕೂಡ ಸೇರಿಸ್ಕೊತಾ ಇದ್ದೀನಿ. ಆಯಿಲ್ ಸೇರಿಸ್ಕೊಂಡು ಆಯಿಲ್ ಚೆನ್ನಾಗಿ ಬಿಸಿ ಆದ ನಂತರ ನಾವಿಲ್ಲಿ ಇದಕ್ಕೆ ಜೀರಿಗೆ, ಸಾಸಿವೆ ಕೂಡ ಸೇರಿಸ್ಕೊಂಡು ಎರಡು ಕೂಡ ಚೆನ್ನಾಗಿ ಚಿಟಪಟ ಅಂತ ಸಿಡ್ದಾದ ನಂತರ ಇದಕ್ಕೆ ಈರುಳ್ಳಿ ಕೂಡ ಸೇರಿಸ್ಕೊತೀನಿ. ಈರುಳ್ಳಿನೂ ಕೂಡ ಸೇರಿಸ್ಕೊಂಡು ಅದರಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಹಂತದಲ್ಲಿ ನಾವು ಆವಾಗಲೇ ಬಿಡಿಸಿಟ್ಕೊಂಡಿದ್ವಲ್ಲ ಬಟಾಣಿ, ಅದು ಕೂಡ ಸೇರಿಸ್ಕೊಂಡು ಮತ್ತು ಟೊಮೊಟೊ ಕೂಡ ಸೇರಿಸ್ಕೊಂಡು ಟೊಮೊಟೊದಲ್ಲಿರುವಂಥ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಸ್ವಲ್ಪ ಎಣ್ಣೆ ಎಲ್ಲ ಚೆನ್ನಾಗಿ ಟೊಮೊಟೊ ಬಿಡಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ವ ಆವಾಗಲೇ ಸಬ್ಬಕ್ಕಿ ಸೊಪ್ಪು, ಅದನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಉಪ್ಪಿಟ್ಟಿಗೆ ಸಬ್ಬಕ್ಕಿ ಸೊಪ್ಪು ಹಾಕೋದ್ರಿಂದ ಒಂದು ಒಳ್ಳೆ ಫ್ಲೇವರ್ ಬರುತ್ತೆ, ಒಂದು ಒಳ್ಳೆ ಚೆನ್ನಾಗಿರುತ್ತೆ ಟೇಸ್ಟು ಕೂಡ. ಯಾರಾದರೂ ಟ್ರೈ ಮಾಡಿಲ್ಲ ಅಂತಂದರೆ ಒಂದ್ಸಲ ಟ್ರೈ ಮಾಡಿ. ಉಪ್ಪಿಟ್ಟಿಗೆ ಸಬ್ಬಕ್ಕಿ ಸೊಪ್ಪು ಹಾಕಿದ್ರೆ ಒಂದು ಒಳ್ಳೆ ಟೇಸ್ಟ್ ಸಿಗುತ್ತೆ. ಇವಾಗ ಇದನ್ನೆಲ್ಲನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಹಂತದಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಸೈಡಲ್ಲೆಲ್ಲ ಚೆನ್ನಾಗಿ ಎಣ್ಣೆ ಬಿಡುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದಮೇಲೆ ಇದಕ್ಕೆ ಎಷ್ಟು ಬೇಕಷ್ಟು ನೀರನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನಾನಿಲ್ಲಿ ರವೆನ ಒಂದು ಕಪ್ಪಷ್ಟು ತೊಗೊಂಡಿದ್ದೆ ಅಲ್ವಾ, ಹಾಗಾಗಿ ಎರಡೂವರೆ ಕಪ್ಪಷ್ಟು ನೀರನ್ನ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಇದು ಚೆನ್ನಾಗಿ ಕುದ್ದಾದ ನಂತರ ಇದಕ್ಕೆ ರವೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಉಪ್ಪಿಟ್ಟು ರೆಡಿನೇ ಆಗೋಗ್ಬಿಡತ್ತೆ. ಈ ಉಪ್ಪಿಟ್ಟು ಮಾಡೋದಕ್ಕೆ ನಿಮಗೆ ಇಷ್ಟ ಆಗುವಂಥ ಯಾವುದೇ ತರಕಾರಿ ಕೂಡ ಬೇಕಾದರೆ ಸೇರಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನಾನಿವತ್ತು ತರಕಾರಿಗಳು ಯಾವುದೂ ಬಳಸಿಲ್ಲ, ಬರೀ ಸೊಪ್ಪು, ಹಸಿ ಬಟಾಣಿ, ಟೊಮೊಟೊನ ಸೇರಿಸ್ಕೊಂಡು ಮಾಡ್ತಾ ಇದ್ದೀನಿ, ಸಿಂಪಲ್ಲಾಗಿ ಇರಲಿ ಅಂತ. ನೀವೇನಾದರೂ ಈ ಥರ ಉಪ್ಪಿಟ್ಟನ್ನ ಟ್ರೈ ಮಾಡ್ತೀರಾ, ಅದರಲ್ಲೂ ಈ ಥರ ಗೋಧಿ ನುಚ್ಚಿಂದ ಉಪ್ಪಿಟ್ಟನ್ನ ಟ್ರೈ ಮಾಡ್ತೀರಾ ಅಂತ ಅಂದರೆ ಸ್ವಲ್ಪ ವೆಜಿಟೇಬಲೆಲ್ಲ ಜಾಸ್ತಿ ಸೇರಿಸ್ಕೊಂಡು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ನಾವು ವೆಯ್ಟ್ ಲಾಸ್ ಮಾಡ್ತೀವಿ ಅಂತಂದರೆ ಈ ಉಪ್ಪಿಟ್ಟು ತುಂಬಾ ಸ್ವಲ್ಪ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೈಟ್ ಟೈಮು ತಿನ್ನೋದಾಗಿರ್ಬೋದು ಅಥವಾ ಟಿಫನ್ ಜೊತೆಗಾಗಿರ್ಬೋದು, ಬಿಸಿ ಬಿಸಿಲು ತಿನ್ನೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಈ ಉಪ್ಪಿಟ್ಟಿಗೆ ಸ್ವಲ್ಪ ನೀರು ಜಾಸ್ತಿನೇ ಬೇಕಾಗತ್ತೆ. ಅಂದರೆ ಈಗ ನಾವು ಒಂದು ಕಪ್ಪಷ್ಟು ರವೆನ ತಗೊಂಡ್ರೆ ಎರಡೂವರೆ ಅಥವಾ ಮೂರು ಕಪ್ಪಷ್ಟು ನೀರನ್ನ ಸೇರಿಸ್ಕೋಬೇಕು. ಯಾಕಂದರೆ ಇದು ಗೋಧಿ ನುಚ್ಚಾಗಿರೋದ್ರಿಂದ ಸ್ವಲ್ಪ ನೀರು ಕ್ವಾಂಟಿಟಿನ ಜಾಸ್ತಿನೇ ತೊಗೊಳುತ್ತೆ ಅಂತ ಹೇಳ್ಬೋದು. ಹಂಗಾಗಿ ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಈ ಉಪ್ಪಿಟ್ಟಂತೂ ನಮ್ಮ ಅತ್ತೆ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅವ್ರ ಊರ ಕಡೆ, ಈ ಬಿಜಾಪುರದ ಕಡೆ, ನಾರ್ತ್ ಕರ್ನಾಟಕ ಸೈಡು ಜಾಸ್ತಿ ಗೋಧಿ ನುಚ್ಚಿಂದನೇ ಉಪ್ಪಿಟ್ಟನ್ನ ಮಾಡೋದು. ಈ ಕಡೆ ನಮಗೆಲ್ಲ ಗೊತ್ತೇ ಇರಲಿಲ್ಲ ಇದರಲ್ಲೆಲ್ಲ ಉಪ್ಪಿಟ್ಟು ಮಾಡ್ಬೋದು ಅಂತ. ನಿಜವಾಗ್ಲೂ ನನಗಂತೂ ಗೊತ್ತಿರಲಿಲ್ಲ. ನಮ್ಮ ಅತ್ತೆ ಹೇಳಿದಾಗಲೇ ನನಗೆ ಗೊತ್ತಾಗಿದ್ದು, ಅಂದರೆ ನಮ್ಮಮ್ಮ ಹೇಳಿದಾಗಲೇ ನನಗೆ ಗೊತ್ತಾಗಿದ್ದು. ತೊಗೊಂಡು ಅವ್ರು ಕೊಟ್ಟು ಕಳ್ಸಿದ್ಮೇಲೆ ನಾನು ಉಪ್ಪಿಟ್ಟನ್ನ ಮಾಡಿದ್ದು. ಈಗ ನಾನು ಆಚೆ ಕಡೆಯಿಂದ ಈ ರವೆ ತರದನ್ನೇ ಬಿಟ್ಬಿಟ್ಟಿದ್ದೀನಿ. ನಾನು ಊರಿಗೆ ಹೋದಾಗ ನಮ್ಮ ಅತ್ತೆ ನಮಗೆ ಏನೇನು ಬೇಕು ಎಲ್ಲನೂ ಕೂಡ ಅವರೇ ಕೊಟ್ಟು ಕಳಿಸ್ಬಿಡ್ತಾರೆ. ಇಲ್ಲಿ ನಮ್ಮಮ್ಮ ಕೂಡ ಊರಿಗೆ ಹೋದರೆ ಅವರು ಕೂಡ ಕೊಟ್ಟು ಕಳಿಸ್ಬಿಡ್ತಾರೆ. ಹಂಗಾಗಿ ಇವಾಗ ನಾನು ಆಚೆಯಿಂದ ತರುವಂಥದ್ದು ಈ ಥರದ್ದೆಲ್ಲ ತುಂಬಾ ಕಡಿಮೆ. ಇಲ್ಲಿ ತೊಗೊಳೋದು ಬರೀ ತರಕಾರಿಗಳು ಈ ಥರದಷ್ಟೇ ತೊಗೋತೀನಿ. ಬೇರೆ ಎಲ್ಲ ನಮಗೆ ಊರ ಕಡೆಯಿಂದನೇ ಕಟ್ಕೊಳಿಸ್ತಾರೆ. ಇದಕ್ಕೆ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ತುಪ್ಪ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಒಂದು ಆರೋಗ್ಯಕರವಾದಂಥ ಉಪ್ಪಿಟ್ಟು ರೆಡಿನೇ ಆಗೋಗ್ಬಿಡತ್ತೆ. ತುಂಬಾ ಚೆನ್ನಾಗಿರುತ್ತೆ. ಯಾರಾದರೂ ಟ್ರೈ ಮಾಡಿಲ್ಲ ಅಂತಂದರೆ ಒಂದು ಸತಿ ಟ್ರೈ ಮಾಡಿ. ತುಂಬ ಸಾಫ್ಟಾಗಿ ಕೂಡ ಇರುತ್ತೆ, ತುಂಬ ರುಚಿಯಾಗಿ ಕೂಡ ಇರುತ್ತೆ. ಇವಾಗ ಊಟ ಇವಾಗ ತಿಂಡಿ ಎಲ್ಲ ಮುಗಿಸ್ಕೊಂಡು ಆವಾಗಲೇ ಸ್ವಲ್ಪ ತರಕಾರಿಗಳೆಲ್ಲ ತೊಗೊಂಡು ಬಂದಿದ್ವಲ್ವ, ಅದನ್ನೆಲ್ಲ ಕ್ಲೀನ್ ಮಾಡಿ ಫ್ರೀಝರಲ್ಲಿ ಎತ್ತಿಟ್ಕೊಂಡು ಬಿಡೋಣ ಅಂತೇಳಿ ಎತ್ತಿಟ್ಕೋತಾ ಇದ್ದೀನಿ. ಈ ಸತಿ ಅಷ್ಟೊಂದಾಗಿ ಏನು ತರಕಾರಿಗಳೆಲ್ಲ ತೊಗೊಂಡು ಬರಲಿಲ್ಲ, ಸ್ವಲ್ಪನೇ ತೊಗೊಂಡು ಬಂದಿದ್ದೀವಿ. ಬೇಕು ಅಂದರೆ ಇನ್ನೊಂದು ಸಲ ಹೋಗಿ ತೊಗೊಂಡು ಬರ್ಬೋದು. ನಮ್ಮ ಮನೆ ಹತ್ರನೇ ಮಾರ್ಕೆಟ್ ಆಗುತ್ತೆ, ಅಂದರೆ ಹಳ್ಳಿ ಕಡೆಯಿಂದ ಎಲ್ಲರೂ ತೊಗೊಂಡು ಬಂದು ಇಲ್ಲಿ ಸೇಲ್ ಮಾಡ್ತಾರೆ. ಹಂಗಾಗಿ ತುಂಬ ಫ್ರೆಶ್ ಆಗಿರುವಂಥ ತರಕಾರಿಗಳೇ ಚೆನ್ನಾಗಿ ಸಿಗುತ್ತೆ ಮತ್ತು ರೇಟು ಕೂಡ ತುಂಬಾ ಕಡಿಮೆ ಇರುತ್ತೆ. ನಾವಿರುವಂಥ ಅಪಾರ್ಟ್ಮೆಂಟ್ ಕೆಳಗಡೆ ಶ ಒಂದು ಶಾಪ್ ಇದೆ, ಅಲ್ಲಿ ಹೋದರೆ ತುಂಬಾ ಕಾಸ್ಟ್ಲಿ ಇರುತ್ತೆ. ಅಂದರೆ ಇಲ್ಲಿಗೂ ಅಲ್ಲಿಗೂ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿವರೆಗೂ ಜಾಸ್ತಿನೇ ಇರುತ್ತೆ ಕೆ ಜಿ ಮೇಲೆ. ಹಾಗಾಗಿ ನಾನು ಮಾರ್ಕೆಟಿಗೆ ಹೋಗಿ ತೊಗೊಂಡು ಬರ್ತೀನಿ, ಏಕೆಂದರೆ ಅಲ್ಲಿ ಫ್ರೆಶ್ ಆಗಿ ಕೂಡ ಇರುತ್ತೆ ಮತ್ತು ಸ್ವಲ್ಪ ಮತ್ತು ರೇಟು ಕೂಡ ಕರ್ಮ್ ಕಡಿಮೆ ಇರುತ್ತೆ. ಹಾಗಾಗಿ ನಾನು ಅಲ್ಲೇ ಹೋಗಿ ಒಂದು ವಾರಕ್ಕೆ ಒಂದು ಸತಿ ನಾನು ನನ್ನ ಹಸ್ಬೆಂಡ್ ಇಬ್ಬರು ಹೋಗಿ ತೊಗೊಂಡು ಬಂದುಬಿಡ್ತೀವಿ. ಇವಾಗ ತೊಗೊಂಡು ಬಂದಿರುವಂಥ ತರಕಾರಿಗಳೆಲ್ಲ ನೀಟಾಗಿ ಸೋದಿಸ್ಕೊಂಡು ಅದಾದಮೇಲೆ ಫ್ರೀಝರಲ್ಲಿ ಎತ್ತಿಟ್ಕೊಂಡು ಬಿಡ್ತೀನಿ. ಆವಾಗ ನಮಗೆ ವಾರ ಪೂರ್ತಿಯಾಗಿ ಹೆಲ್ತಿಯಾಗಿರುವಂಥ ತರಕಾರಿಗಳನ್ನ ನಾವು ತಿಂತಾ ಬರ್ತೀವಿ. ಹಾಗಾಗಿ ಏಕೆಂದರೆ ನಾವು ಒಂದು ವಾರದಲ್ಲಿ ಈ ಥರ ಸಂಡೇ ಸೆ ಒಂದು ಒನ್ ಅವರ್ ಇದಕ್ಕೆ ಅಂತ ಟೈಮ್ ಕೊಟ್ಬಿಟ್ರೆ ನಮಗೆ ವಾರ ಪೂರ್ತಿಯಾಗಿ ಯಾವುದೇ ಟೆನ್ಷನ್ ಇಲ್ದಿರ ಆರಾಮಾಗಿ ಅಡುಗೆನ ಮಾಡ್ಬೋದು. ಅದರಲ್ಲೂ ಈ ಬೆಳಗ್ಗೆ ಗಡಿಬಿಡಿ ಸಮಯದಲ್ಲಿ ಈ ಥರದ್ದೆಲ್ಲ ಮಾಡಿಕೊಂಡು ಮಾಡ್ತೀವಿ ಅಂದರೆ ಖಂಡಿತವಾಗ್ಲೂ ಆಗಲ್ಲ. ಹಾಗಾಗಿ ಈ ಥರ ಆರಾಮಾಗಿ ಟೈಮ್ ಇದ್ದಾಗ ಈ ಥರ ಎಲ್ಲನೂ ಕೂಡ ಸೋದಿಸ್ಕೊಂಡು ಎತ್ತಿಟ್ಕೊಂಡ್ಬಿಟ್ರೆ ಆರಾಮಾಗಿ ಅಡುಗೆನ ಮಾಡ್ಕೋಬೋದು. ನಿಮಗೆ ವೆಜಿಟೇಬಲ್ ಎಲ್ಲ ಸ್ಟೋರೇಜ್ ಮಾಡೋದಕ್ಕೆ ಈ ಥರ ಬಾಕ್ಸ್ಗಳೆಲ್ಲ ಬೇಕು ಅಂತಂದರೆ ನನಗೆ ಕಾಮೆಂಟ್ ಮಾಡಿ, ಖಂಡಿತವಾಗ್ಲೂ ನಾನು ಶೇರ್ ಮಾಡ್ತೀನಿ. ಇದು ನಾನು ಅಮೆಝಾನಿಂದ ತೊಗೊಂಡಿದ್ದು. ಈ ಬಾಕ್ಸ್ ಕೆಳಗಡೆ ಒಂದು ವೈಟ್ ಕಲರ್ ಕೂಡ ಕೊಟ್ಟಿರ್ತಾರೆ, ಅಂದರೆ ನೀರು ಯಾವುದು ಕೂಡ ಮಾಯಿಶ್ಚರೈಸರ್ ಎಲ್ಲ ಮೇಲೆ ಹಾಕಬಾರ್ದು ತರಕಾರಿ ಮೇಲೆ ಅಂತ. ತುಂಬಾ ಚೆನ್ನಾಗಿರುತ್ತೆ, ತರಕಾರಿ ಕೂಡ ಬೇಗ ಹಾಳಾಗೋದಿಲ್ಲ. ಹಾಗಾಗಿ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಯಾರಿಗಾದರೂ ಲಿಂಕ್ ಬೇಕು ಅಂದರೆ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನಾನು ನಿಮಗೆ ಲಿಂಕ್ನ ಶೇರ್ ಮಾಡ್ತೀನಿ.
ತರಕಾರಿಗಳೆಲ್ಲ ಕಾಲು ಕೆ ಜಿ ಅಥವಾ ಅರ್ಧ ಕೆ ಜಿ ಈ ರೀತಿಯಾಗಿ ತೊಗೊಂಡು ಬಂದಿದ್ದೀನಿ. ಮತ್ತು ಈಗ ಕಬ್ಬೆಲ್ಲ ಚೆನ್ನಾಗಿ ಸಿಗ್ತಿದೆ ಅಲ್ವಾ, ಹಾಗಾಗಿ ಕಬ್ಬು ಕೂಡ ತೊಗೊಂಡು ಬಂದಿದ್ದೀನಿ, ಗೆಣಸು ಕೂಡ ತೊಗೊಂಡು ಬಂದಿದ್ದೀನಿ. ಗೆಣಸಲ್ಲಿ ಏನಾದರೂ ಸ್ವೀಟ್ ಮಾಡೋಣ ಅಂತೇಳಿ ತೊಗೊಂಡು ಬಂದಿದ್ದೀನಿ. ನೆಕ್ಸ್ಟ್ ಬ್ಲಾಗ್ಸಲ್ಲಿ ಯಾವ್ದಾದ್ರು ಸ್ವೀಟ್ ಮಾಡಿದ್ರೆ ಖಂಡಿತವಾಗ್ಲೂ ಆ recipe ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ಸೊಪ್ಪುಗಳೆಲ್ಲ ಈ ಥರ ಕವರಲ್ಲಿ ಹಾಕಿ ಇಟ್ಬಿಟ್ರೆ ಸ್ವಲ್ಪ ದಿನ ಹಾಳಾಗಲ್ಲ, ಫ್ರೀಝರಲ್ಲಿ ಎತ್ತಿಟ್ಕೋಬೋದು. ಹಾಗಾಗಿ ಎಲ್ಲನೂ ಕೂಡ ಇಲ್ಲಿ ಸೋದಿಸ್ಕೊಂಡು ಎತ್ತಿಟ್ಕೋತಾ ಇದ್ದೀನಿ. ಕರ್ಬೇ ಸೊಪ್ಪನ್ನ ನೀವು ಬಿಡಿಸ್ಬಿಟ್ಟು ಇಡಬಾರ್ದು. ಈ ರೀತಿಯಾಗಿ ಅದರಲ್ಲಿ ಹೇಗಿರುತ್ತೆ ಎಲೆಗಳ ಸಮೇತ ಸೇರಿಸಿ ಇಟ್ಕೊಂಡ್ರೆ ನಿಮಗೆ ಕರ್ಬೇ ಸೊಪ್ಪು ತುಂಬ ದಿನ ಬಾಳಿಕೆ ಬರುತ್ತೆ, ಬೇಗ ಹಾಳಾಗೋದು ಕೂಡ ಇಲ್ಲ. ಕರ್ಬೇ ಸೊಪ್ಪನ್ನ ಎಲೆ ಎಲ್ಲ ಬಿಡಿಸಿ ಇಟ್ಕೊಂಡ್ಬಿಟ್ರೆ ಅದು ಬೇಗ ಒಣಗ್ದಂಗೆ ಅನಿಸುತ್ತೆ. ಆ ಥರ ಆಗಬಾರ್ದು ಅಂದರೆ ನಿಮಗೆ ಡೈರೆಕ್ಟಾಗಿ ಕರ್ಬೇ ಸೊಪ್ಪನ್ನ ಆ ಥರ ಎಲೆನ ಬಿಡಿಸ್ದೆ ಅದೇ ಥರ ಅದನ್ನು ಇಟ್ಕೊಂಡ್ರೆ ಸುಮಾರು ದಿನ ನಿಮಗೆ ಬಾಳಿಕೆ ಬರುತ್ತೆ ಮತ್ತು ಅಷ್ಟೇ ಫ್ರೆಶ್ ಆಗಿ ಕೂಡ ಇರುತ್ತೆ. ಕಾಳೆಲ್ಲ ಬೇಗ ಹಾಳಾಗಬಾರ್ದು ಫ್ರೀಝರಲ್ಲಿ ಇಟ್ಟಾಗ ಅಂತಂದರೆ ಈ ಥರ ಟಿಶ್ಯೂನ ಕೆಳಗಡೆ ಹಾಕಿ ಈ ಥರ ಕಾಳೆಲ್ಲ ಬಿಡಿಸಿಟ್ಕೊಂಡ್ಬಿಟ್ರೆ ಬೇಗ ಹಾಳಾಗೋದಿಲ್ಲ. ಅಂದರೆ ಕಾಳಲ್ಲಿ ಈ ಮಾಯ್ಶ್ಚರೈಸರೆಲ್ಲ ನೀರೆಲ್ಲ ಬಿಡೋದಿಲ್ಲ, ಅಂದರೆ ಏನೇ ಇದ್ರೂ ಆ ಟಿಶ್ಯೂಗೆ ಇರುತ್ತೆ. ಕಾಳು ಕೂಡ ತುಂಬ ದಿನ ಬಾಳಿಕೆ ಬರುತ್ತೆ. ಹಂಗಾಗಿ ಈ ಥರ ಟಿಶ್ಯೂಗಳೆಲ್ಲ ಹಾಕಿಬಿಟ್ಟು ಆ ಕಾಳುಗಳೆಲ್ಲ ಬಿಡಿಸಿಟ್ಕೊಂಡ್ರೆ ಸುಮಾರು ದಿನ ಬಾಳಿಕೆ ಬರುತ್ತೆ. ಹಾಗಾಗಿ ನಾನು ಕೂಡ ಇದೇ ರೀತಿಯಾಗಿ ಕೆಳಗಡೆ ಟಿಶ್ಯೂನ ಹಾಕಿಬಿಟ್ಟು ಕಾಳನ್ನ ಬಿಡಿಸಿಟ್ಕೋತೀನಿ. ಅವಾಗ ಏನಾಗುತ್ತೆ ಅಂದರೆ ಕಾಳು ಸುಮಾರು ದಿನ ಬಾಳಿಕೆ ಬರುತ್ತೆ. ಅಂದರೆ ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ಬಾಕ್ಸಲ್ಲೇ ಇಟ್ಟರೆ ಅದರಲ್ಲಿ ಮಾಯ್ಶ್ಚರೈಸರ್ ಎಲ್ಲ ಹಾಕಿಬಿಟ್ಟು ಅಂದರೆ ನೀರೆಲ್ಲ ಬಿಟ್ಬಿಟ್ಟು ಕೆಲವೊಂದು ಸತಿ ಕಾಳೆಲ್ಲ ಈ ಮೊಳಕೆ ಬರೋ ಥರ ಅಥವಾ ಬೇಗ ಹಾಳಾಗೋ ಥರ ಎಲ್ಲ ಆಗೋಗ್ಬಿಡತ್ತೆ. ಆ ರೀತಿಯಾಗಿ ಆಗಬಾರ್ದು ಅಂದರೆ ಈ ರೀತಿ ಟಿಶ್ಯೂನ ಹಾಕಿ ಇಟ್ಕೊಂಡ್ರೆ ಕಾಳು ಸುಮಾರು ದಿನ ಬಾಳಿಕೆ ಬರುತ್ತೆ. ಯಾವುದೇ ಕಾಳಾದ್ರೂ ಸೀಸನ್ ಇದ್ದಾಗ ಈ ಥರ ತೊಗೊಂಬಂದು ಸ್ಟೋರೇಜ್ ಮಾಡಿಟ್ಕೊಂಡ್ರೆ ಸೀಸನ್ ಮುಗಿದ್ರೂ ಕೂಡ ನಮಗೆ ಹಸಿ ಕಾಳು ಆರಾಮಾಗಿ ಮನೇಲಿರುತ್ತೆ, ಮಾಡಿಕೊಂಡು ತಿನ್ಬೋದು. ಈ ಥರ ಸ್ಟೋರೇಜ್ ಮಾಡ್ಕೊಳೋದ್ರಿಂದ ಏನೂ ಕೂಡ ಪ್ರಾಬ್ಲಮ್ ಆಗಲ್ಲ. ನಾನು ಸುಮಾರು ವೆಬ್ಸೈಟ್ಗಳಲ್ಲಿ ಇದ್ರ ಬಗ್ಗೆ ತುಂಬ ಸ್ಟಡಿ ಮಾಡಿ ಕೂಡ ಈ ಥರ ಸ್ಟೋರೇಜ್ ಮಾಡಿ ಇಟ್ಕೋತಾ ಇದ್ದೀನಿ. ಬಟ್ ಏನೂ ಕೂಡ ಪ್ರಾಬ್ಲಮ್ ಆಗಲ್ಲ. ತುಂಬ ದಿನ ಇಟ್ಕೋಬಾರ್ದು, ಅಟ್ಲೀಸ್ಟ್ ಒನ್ ಮಂತ್ ಅಥವಾ ಟೂ ಮಂತ್ಸ್ ಈ ಥರ ಇಟ್ಕೊಂಡ್ರೆ ಏನೂ ಪ್ರಾಬ್ಲಮ್ ಆಗಲ್ಲ. ಮತ್ತು ತರಕಾರಿಗಳೆಲ್ಲ ಅಷ್ಟೇ, ಈ ಥರ ಸಿಪ್ಪೆಗಳೆಲ್ಲ ತೆಗೆದುಬಿಟ್ಟು ನಾವೇನಾದರೂ ಕಟ್ ಮಾಡಿ ಇಟ್ಕೋತೀವಿ ಅಂದರೆ ಅದನ್ನು ವಾರದಲ್ಲಿ ಮುಗಿಸ್ಬಿಡ್ಬೇಕು. ವಾರ ಆದಮೇಲೆ ಅದರಲ್ಲಿ ಯಾವುದೂ ಕೂಡ ಅದರಲ್ಲಿ ವಿಟಮಿನ್ಸ್ ಆಗ್ಬೋದು ಯಾವುದೂ ಕೂಡ ಇರೋದಿಲ್ಲ. ಹಾಗಾಗಿ ಒಂದು ವಾರದಲ್ಲಿ ಮುಗಿಸ್ಕೋಬೇಕು. ಈ ಕಾಳು ಸ್ವಲ್ಪ ಕಾಸ್ಟ್ಲಿನೇ ಇದೆ, ಹಾಗಾಗಿ ನಾನು ಈ ಕಾಳು ಕಾಲು ಕೆ ಜಿಯಷ್ಟು ಅಷ್ಟೇ ತೊಗೊಂಡು ಬಂದಿದ್ದೀನಿ. ಯಾಕಂದರೆ ಇದು ಕಾಲು ಕೆ ಜಿಗೆ ಫಾರ್ಟಿ ರುಪೀಸ್ ಅಂತ ಹೇಳಿದ್ದಾರೆ, ಹಾಗಾಗಿ ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತು. ಹಾಗಾಗಿ ಇದನ್ನು ಕಾಲು ಕೆ ಜಿನೇ ತೊಗೊಂಡು ಬಂದಿದ್ದೀನಿ. ಎಲ್ಲ ಬಿಡಿಸ್ಬಿಟ್ಟು ಈ ಥರ ಬಾಕ್ಸಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ಆರಾಮಾಗಿ ಸುಮಾರು ದಿನ ಬರುತ್ತೆ. ಅದರಲ್ಲಿ ಈ ಥರ ಟಿಶ್ಯೂ ಎಲ್ಲ ಹಾಕಿಟ್ಕೊಂಡ್ರೆ ಬೇಗ ಹಾಳಾಗೋದಿಲ್ಲ. ಅಂದರೆ ಕಾಳು ಮೇಲೆ ಈ ಮಾಯ್ಶ್ಚರೈಸರು ಅಥವಾ ಈ ನೀರು ಥರ ಎಲ್ಲ ಏನು ಬಿಡುತ್ತೆ ನೋಡಿ, ಆ ರೀತಿಯೆಲ್ಲ ಆಗೋದಿಲ್ಲ. ಹಾಗಾಗಿ ಈ ಥರ ಬಿಡಿಸಿಟ್ಕೊಂಡು ಟಿಶ್ಯೂನ ಸೇರಿಸಿ ಕ್ಲೋಸ್ ಮಾಡಿಕೊಂಡ್ರೆ ಸುಮಾರು ದಿನ ಬಾಳಿಕೆ ಬರುತ್ತೆ. ಕೆಲವೊಂದು ತರಕಾರಿಗಳು ಇವಾಗ ವಾಶ್ ಮಾಡ್ಕೊಳೋದಿದ್ರೆ ಅಂಥ ತರಕಾರಿನ ಇವಾಗಲೇ ವಾಶ್ ಮಾಡಿಕೊಂಡು ನೀಟಾಗಿ ಕಾಟನ್ ಬಟ್ಟೆಯಲ್ಲಿ ಒರೆಸ್ಕೊಂಡ್ಬಿಟ್ಟು ಎತ್ತಿಟ್ಕೋತೀನಿ. ಕೆಲವೊಂದು ತರಕಾರಿಗಳು ವಾಶ್ ಮಾಡಿಕೊಂಡ್ರೆ ಹಾಳಾಗತ್ತೆ ಅನ್ನೋ ತರಕಾರಿನ ಹಾಗೆ ಕಾಟನ್ ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಎತ್ತಿಟ್ಕೋತೀನಿ.
ಯಾವುದೇ ತರಕಾರಿ ಆದರೂ ಕಟ್ ಮಾಡಿದ್ದು ಇಟ್ಕೊಂಡ್ರೆ ಕಟ್ ಮಾಡಿರೋಂಥ ತರಕಾರಿಗಳು ವಾರದಲ್ಲೇ ಮುಗಿಸ್ಕೋಬೇಕು. ಅದಕ್ಕಿಂತ ಜಾಸ್ತಿ ದಿನ ಇಟ್ಕೊಳಕ್ಕೆ ಹೋಗಬಾರ್ದು. ಯಾಕಂದರೆ ನಮಗೆ ಕಾಣಿಸ್ ಕಣ್ಣಿಗೆ ಕಾಣಿಸಲ್ಲ, ಆ ಥರ ಫಂಗಸ್ಗಳೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಯಾವುದೇ ತರಕಾರಿ ಆದರೂ ಒಂದು ವಾರದಲ್ಲಿ ಕಟ್ ಮಾಡಿರುವಂಥದ್ದನ್ನ ಮುಗಿಸ್ಕೋಬೇಕು. ನಾನು ಕೆಲವೊಂದು ವೆಬ್ಸೈಟ್ಗಳೆಲ್ಲ ಸರ್ಚ್ ಮಾಡೇನೆ ಇದು ಆ ಥರ ಏನೂ ಪ್ರಾಬ್ಲಮ್ ಆಗಲ್ಲ, ಆದರೆ ಒಂದು ವಾರದಲ್ಲಿ ಮುಗಿಸ್ಕೊಂಡ್ರೆ ಅಷ್ಟೊಂದಾಗಿ ಏನೂ ಪ್ರಾಬ್ಲಮ್ ಆಗಲ್ಲ ಅಂತ ಇತ್ತು. ಹಾಗಾಗಿ ಈ ಥರ ಕಟ್ ಮಾಡಿ ಎತ್ತಿಟ್ಕೋತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಏನಾದರೂ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ. ಈ ವಿಡಿಯೋದಿಂದ ನಿಮಗೇನಾದರೂ ಯೂಸ್ಫುಲ್ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ಮುಂದಿನ ಒಂದು ವೀಡಿಯೋಸ್ಗಳಲ್ಲಿ. Thank you.